ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿಲ್ಲ ಎಂಬ ಸರ್ಟಿಫಿಕೇಟ್ ಅನ್ನು ಕಾಂಗ್ರೆಸ್ ಅವರು ಕೊಟ್ಟದ್ದಲ್ಲ, ಸ್ವತಃ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Nadda ಹಾಗೂ ಬಿಜೆಪಿ ಪಕ್ಷದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಹಾಗೂ ಬಿಜೆಪಿ ಪಕ್ಷದ ಪ್ರಧಾನಮಂತ್ರಿಯಾದಂಥ ಈ ದೇಶದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಅವರು ಸರ್ಟಿಫಿಕೇಟ್ ಕೊಟ್ಟ ಕಾರಣ ಇವತ್ತು ನಂಬರ್ 1 ಸಂಸದರನ್ನ ಬದಲಾಯಿಸಿ ಇನ್ನೊಬ್ಬರಿಗೆ ಅವಕಾಶ ಕೊಡುವಂತಹ ಪರಿಸ್ಥಿತಿ ಇವತ್ತು ಬಿಜೆಪಿಗೆ ನಿರ್ಮಾಣ ಆಗಿದೆ. ಇಂದು ನಾವು ಚುನಾವಣೆಯ ಬಹಿರಂಗ ಪ್ರಚಾರದ ಕೊನೆಯ ದಿವಸ ನಮ್ಮ moodbidri ಯ ಜವಾಬ್ದಾರಿಯುತ ಪತ್ರಕರ್ತರನ್ನು, ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಪತ್ರಕರ್ತರನ್ನು ಭೇಟಿಯಾಗಿ ತಮ್ಮ ಜೊತೆ ಈ ಚುನಾವಣೆಯ ನಮ್ಮ ಅಭ್ಯರ್ಥಿಯ ಪ್ರಚಾರ ನಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ಆಗಿದೆ, ನಮ್ಮ ಪ್ರಚಾರದಿಂದ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸಿಂದ ನಮ್ಮ ಅಭ್ಯರ್ಥಿಯ ಗೆಲುವು ಎಷ್ಟು ಖಚಿತವಾಗಿದೆ ಎಂಬ ವಿಚಾರವನ್ನು ಈ ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಲಿಕ್ಕೂ ನಾವಿವತ್ತು ಎಲ್ಲ ಇಲ್ಲಿ ಸೇರಿಕೊಂಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವೆಲೇರಿಯನ್ ಸಿಕ್ವೇರರವರು, ನಮ್ಮ ಮುಲ್ಕಿ moodbidri ಯ ಚುನಾವಣೆ ವೀಕ್ಷಕರಾದಂತಹ ವಸಂತ್ ಬರ್ನಾಡ್ರವರು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು KPCCಯ ವಕ್ತಾರರಾದಂಥ ಚಂದ್ರ ಸನಿಲ್ರವರು, ನಮ್ಮ ಪುರಸಭೆ ವ್ಯಾಪ್ತಿಯ ನಮ್ಮ ಪ್ರಜಾಪ್ರತಿನಿಧಿಯ ಅಧ್ಯಕ್ಷರಾದಂತಹ ಪುರಸಭೆಯ ಸದಸ್ಯರಾದಂಥ ಪುರಂದರ್ ದೇವಾಡಿಗೆ ಅವರು, ನಮ್ಮ KDBಯ ಜಿಲ್ಲಾ ಸದಸ್ಯರಾದಂತಹ ನಮ್ಮ ಪ್ರವೀಣ್ ಅವರು, ನಮ್ಮ ನೂತನವಾದಂತಹ ಮೂಡ ಅಧ್ಯಕ್ಷರಾದಂತಹ ಹರ್ಷವರ್ಧನ್ ಪಡಿವಾಲ್ರವರು ಇನ್ನೂ ಪ್ರಮಾಣವಚನ ಸ್ವೀಕಾರ ಮಾಡುವಂಥ ಕಾರ್ಯಕ್ರಮ ಇನ್ನು ಚುನಾವಣೆ ಆದ ನಂತರ ನಾವು ಮಾಡಲಿಕ್ಕಿದ್ದೇವೆ. ನಮ್ಮ ಹಿರಿಯ ಪುರಸಭೆಯ ಸದಸ್ಯರಾದಂತಹ ಸುರೇಶ್ ಕೋಟ್ಯಾನ್ರವರು, ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ಅಸ್ಲಂರವರು, ನಮ್ಮ KPCCಯ ನಮ್ಮ ಪಕ್ಷದ ಹಿರಿಯ ವಕ್ತಾರರಾದಂಥ ರಾಜೇಶ್ರವರು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವಿದ್ದೇವೆ. ಇವತ್ತು ಬಹಿರಂಗ ಪ್ರಚಾರದ ಕೊನೆಯ ದಿವಸ. ಕೊನೆಯ ದಿವಸ ನಾವು ನಮ್ಮ ಅಭ್ಯರ್ಥಿಯ ಪರವಾಗಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬ್ಲಾಕಿನಲ್ಲಿ ಯಾವ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡಿದೆ, ಜನರ ಅಭಿಪ್ರಾಯ ಯಾವ ರೀತಿಯಲ್ಲಿದೆ, ನಮ್ಮ ಪಕ್ಷದ ಗೆಲುವಿನ ವಿಚಾರವನ್ನು ತಮಗೆ ತಿಳಿಸಬೇಕೆಂಬ ಉದ್ದೇಶದಿಂದ ಇವತ್ತು ಕೊನೆಯ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಪದ್ಮರಾಜ್ ಪೂಜಾರಿ ಅವರು ಕಾಂಗ್ರೆಸ್ ಪಕ್ಷದ ಅಧಿಕೃತವಾದಂತಹ ಲೋಕಸಭೆ ಅಭ್ಯರ್ಥಿ. ನಮ್ಮ ಅಭ್ಯರ್ಥಿಯವರು ಬಹುಶಃ ಅವರ ಪರಿಚಯ ತಮ್ಮೆಲ್ಲರಿಗೆ ಗೊತ್ತಿದ್ದ ಹಾಗೆಯೇ ಬಹುಶಃ ವೃತ್ತಿಪರ ಜೀವನದಲ್ಲಿ ವಕೀಲರಾದಿಕೊಂಡು ಬಹುಶಃ ಗುರು ಬೆಳದಿಂಗಳು ಎಂಬ ಒಂದು ಸಂಸ್ಥೆಯನ್ನು ಕಟ್ಟಿ ಆ ಸಂಸ್ಥೆಯ ಮುಖಾಂತರ ಬಹಳಷ್ಟು ಶೋಷಿತ ವರ್ಗದ ಜನರ ಕಣ್ಣೀರು ಒರೆಸುವಂಥ ಕೆಲಸ ಕಾರ್ಯವನ್ನು ಅವರ ಸಮಾಜಮುಖಿ ಜೀವನದಲ್ಲಿ ಅವರು ಮಾಡಿಕೊಂಡು ಬಂದಿದ್ದಾರೆ. ಬಹುಶಃ ಕೊರೋನಾ ಸಂದರ್ಭದಲ್ಲಿ ನಾನು ಹಾಗೂ ಪದ್ಮರಾಜ್ ಪೂಜಾರಿ ಅವರು ನಾವು ಎರಡು ಊರನ್ನು ದತ್ತು ತೆಗೆದಿದ್ವಿ. ನಮಗೆ ಜಿಲ್ಲಾಧಿಕಾರಿಗಳು ಎರಡು ಊರುಗಳನ್ನು ತಾವು ಈ 56 ದಿವಸ ಕೊರೋನಾದ ಕಷ್ಟ ಕಾಲದಲ್ಲಿ ತಾವು ಊರಿನ ಜನರ ಕಷ್ಟ ಸುಖವನ್ನು ನೋಡಬೇಕೆಂಬ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಬಹುಶಃ ಪದ್ಮಣ್ಣವರು ಬರೀ ಒಂದು ಊರನ್ನು ದತ್ತು ತೆಗೆದ ಕೆಲಸ ಕಾರ್ಯ ಮಾಡಿದ ಮಾತ್ರ ಅಲ್ಲ, ಬಹುಶಃ ಬಹಳಷ್ಟು ಜನರ ಆರೋಗ್ಯದ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ತೆರೆಮರೆಯಲ್ಲಿ ಇದ್ಕೊಂಡು ಸ್ಪಂದನೆ ಮಾಡಿದಂಥ ಒಬ್ಬ ವ್ಯಕ್ತಿ ಯಾರಿದ್ರೆ ಯಾವುದೇ ಪ್ರಚಾರವನ್ನು ಬಯಸದೆ ನಿಸ್ವಾರ್ಥವಾಗಿ ಜನರ ಸೇವೆಯನ್ನು ಮಾಡಿದಂಥ ಒಬ್ಬ ನಾಯಕ ನಮ್ಮ ಜೊತೆ ಇದ್ದರೆ ಅದು ಪದ್ಮರಾಜ್ ಪೂಜಾರಿ ಅವರು. ಬಹುಶಃ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಇವತ್ತು ವಿಶ್ವಾದ್ಯಂತ ಇವತ್ತು ಪ್ರಸಿದ್ಧ ಆಗಲಿಕ್ಕೆ ಕಾರಣ ಮಂಗಳೂರು ದಸರಾ. ಮಂಗಳೂರು ದಸರಾದ ನೇತೃತ್ವವನ್ನು ಜನಾರ್ದನ್ ಪೂಜಾರಿ ಅವರು ವಹಿಸ್ಕೊಂಡ ನಂತರ ಮಂಗಳೂರು ದಸರಾವನ್ನು ವಿಶ್ವಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಜನಾರ್ದನ್ ಪೂಜಾರಿ ಅವರ ಜೊತೆ ತೆರೆಮರೆಯಲ್ಲಿ ಕೆಲಸ ಕಾರ್ಯ ಮಾಡಿದಂಥ, ನಿಸ್ವಾರ್ಥವಾಗಿ ಕೆಲಸ ಕಾರ್ಯ ಮಾಡಿದಂಥ ಒಂದು ವ್ಯಕ್ತಿ ಯಾರಾದ್ರಿದ್ರೆ ಅದು ಪದ್ಮರಾಜ್ರವರು. ಇವತ್ತು ವಿಶ್ವಕ್ಕೆ ಪರಿಚಯ ಮಾಡುವಂಥ ಕೆಲಸ ಕಾರ್ಯ ಅಲ್ಲಿ ಮುಂಚೂಣಿಯಲ್ಲಿ ಜನಾರ್ದನ್ ಪೂಜಾರಿ ಅವರಿದ್ದರೆ, ತೆರೆಮರೆಯಲ್ಲಿ ಮಂಗಳೂರು ದಸರಾದ ಶೋಭಾಯಾತ್ರೆ ಆಗಲಿ, ಆ ವೈಭವದಲ್ಲಿ ಮಂಗಳೂರು ದಸರಾವನ್ನು ಮೈಸೂರು ದಸರಾದ ಮಟ್ಟಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದಂತಹ ಒಬ್ಬ ವ್ಯಕ್ತಿ ಪದ್ಮರಾಜ್ರವರು. ಪದ್ಮಣ್ಣನವರು ಮಂಗಳೂರು ದಸರಾವನ್ನು ಜನರಿಗೆ ಇವತ್ತು ಈ ವೈಭವದಲ್ಲಿ ಮಾಡುವಂತಹ ಉದ್ದೇಶ ಒಂದೇ, ನಮ್ಮ ಊರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರಲಿ ಅಂತ ಒಂದು ದೂರಾಲೋಚನೆ ಇರುವಂಥ ಒಬ್ಬ ಶ್ರೇಷ್ಠ ನಾಯಕ. ವೃತ್ತಿಪರ ಜೀವನದಲ್ಲಿ ವಕೀಲರಾದುಕೊಂಡು ಇವತ್ತು ಒಂದು ಹಿಂದುಳಿದ ಸಮುದಾಯದ ಒಬ್ಬ ಯುವ ನಾಯಕರಿಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಟಿದೆ. 1974ನೇ ಇಸುವಿಯಲ್ಲಿ ಒಕ್ಕಲು ಮಸೂದೆ ಕಾನೂನು ಬಂದಂಥ ಸಂದರ್ಭದಲ್ಲಿ ಅವಿಭಾಜಿತ dakshinakannada ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿಗೆ ಹಿಂದುಳಿದ ವರ್ಗದ ಜನರ ಆಶೀರ್ವಾದ ಪಡೆದಂತಹ ನೆನಪು ಇವತ್ತು ಕೂಡ ನಮ್ಮ ಮನಸ್ಸಿನಲ್ಲಿ ಶಾಶ್ವತ ಇದ್ದೆ. ಆ ಸಂದರ್ಭದಲ್ಲಿ ಒಂದು ಗಾದೆ ಇತ್ತು ತುಳುವಲ್ಲಿ, ನನ್ನ ಕಾಂಗ್ರೆಸ್ ಲೈಟ್ ಕಂಬ ಉಂಟುಂಡಲ್ಲ ಗೆಲ್ಪೇರು. ಯಾಕೆಂದ್ರೆ ಕಾಂಗ್ರೆಸ್ ಮಾಡಿದಂತಹ ಒಂದು ಸಾಧನೆ ಬಹಳಷ್ಟು ಹಿಂದುಳಿದ ವರ್ಗ ಜನರ ಜೀವನದ ಶೈಲಿಯನ್ನು ಬದಲಾವಣೆ ಮಾಡುವಂತಹ ಸಂದರ್ಭ ಅಂದು ನಿರ್ಮಾಣವಾಗಿತ್ತು. ಬಡವರು ಕನಸು ಕಾಣಲಿಕ್ಕೆ ಆರಂಭ ಮಾಡಿದರು, ಜನರು ಹೊಸ ಬದುಕನ್ನು ರೂಪಿಸಲಿಕ್ಕೆ ಚಿಂತನೆ ಯೋಚನೆಯನ್ನು ಮಾಡಿದರು. ನಾವೆಲ್ಲರೂ ಉದ್ಯೋಗವಂತರಾದ್ವಿ. ಬಹುಶಃ ಅಂದು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಇದ್ದದ್ದೇ ಹಿಂದುಳಿದ ಸಮುದಾಯದವರು. ಕ್ರಮೇಣ ಏನಾಯ್ತಂದ್ರೆ 33 ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಬಿಜೆಪಿಯ ಭದ್ರಕೋಟೆಯಾಗಿ ಈ ಲೋಕಸಭೆ ಕ್ಷೇತ್ರ ಪರಿವರ್ತನೆ ಆಯಿತು. ಕ್ರಮೇಣ ಹಿಂದುಳಿದ ಸಮುದಾಯದವರ ಮತದಾನ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಕಳೆದ ಒಂದು ದಶಕದಿಂದ ಬಿಜೆಪಿಯ ಪರವಾಗಿ ಅವರ ಒಲವು ಬಂತು. ಈ ಸಂದರ್ಭದಲ್ಲಿ ನಾನು ಪತ್ರಿಕಾ ಮಾಧ್ಯಮದ ಮಿತ್ರರ ಮುಖಾಂತರ, ನಮ್ಮ ದೃಶ್ಯ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಹೇಳಲಿಕ್ಕೆ, ನಾನು ವಿನಂತಿ ಮಾಡಲಿಕ್ಕೆ ಬಯಸುವುದು ಏನಂದರೆ, ನಾನು ಕೈ ಜೋಡಿಸಿ ನನ್ನ ಜಿಲ್ಲೆಯ ಹಿಂದುಳಿದ ಸಮುದಾಯದ ಜನರ ಪರವಾಗಿ ನಾನು ವಿನಂತಿ ಮಾಡೋದು ಏನಂದರೆ, ಕಾಂಗ್ರೆಸ್ ಪಕ್ಷ ಸದಾಕಾಲ ಹಿಂದುಳಿದ ವರ್ಗದವರ ಧ್ವನಿಯಾಗಿ ನಿಂತಿದೆ. ಕಾಂಗ್ರೆಸ್ ಪಕ್ಷ ಸದಾಕಾಲ ಅಲ್ಪಸಂಖ್ಯಾತ ಶೋಷಿತ ವರ್ಗದವರ ಧ್ವನಿಯಾಗಿ ನಿಂತಿದೆ. ಒಕ್ಕಲು ಮಸೂದೆ ಕಾನೂನನ್ನು ತರುವ ಮುಖಾಂತರ ಜನರಿಗೆ ಶಕ್ತಿ ಕೊಡುವಂಥ ಕೆಲಸ ಕಾರ್ಯ ಆಗಿದೆ. ಮಗದೊಮ್ಮೆ ಈ ಜಿಲ್ಲೆ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಬೇಕು. ಈ 33 ವರ್ಷದ ವನವಾಸದಿಂದ ನಾವು ಹೊರಬರಬೇಕು. ಮಗದೊಮ್ಮೆ ಇಲ್ಲಿ ರಾಮರಾಜ್ಯ ನಿರ್ಮಾಣ ಆಗಬೇಕು. ಮಗದೊಮ್ಮೆ ಅಭಿವೃದ್ಧಿಯ ಜಿಲ್ಲೆಯಾಗಿ ಈ ಜಿಲ್ಲೆ ನಿರ್ಮಾಣ ಆಗಬೇಕು. ಈ ಚುನಾವಣೆಯಲ್ಲಿ ಹಿಂದುಳಿದ ಸಮುದಾಯದವರು ಕಾಂಗ್ರೆಸ್ಸಿಗೆ ಶಕ್ತಿ ಕೊಡುವಂಥ ಕೆಲಸ ಕಾರ್ಯ, ಪದ್ಮರಾಜರವರನ್ನು ಆಯ್ಕೆ ಮಾಡುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡುವಂಥ ಕೆಲಸ ಕಾರ್ಯಕ್ಕೆ ಎಲ್ಲ ನನ್ನ ಸಮುದಾಯದ ಬಂಧು ಮಿತ್ರರ ಹತ್ರ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತಿದ್ದೇನೆ. 10 ವರ್ಷದಿಂದ, ಕಳೆದ 15 ವರ್ಷದಿಂದ ನಮ್ಮಲ್ಲಿ ನಂಬರ್ 1 ಸಂಸದರಿದ್ದು ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯ ಆಗಿಲ್ಲ ಎಂಬ ಸರ್ಟಿಫಿಕೇಟನ್ನು ಕಾಂಗ್ರೆಸ್ ಅವರು ಕೊಟ್ಟದ್ದಲ್ಲ, ಸ್ವತಃ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ.ಪಿ. ನಡ್ಡಾ ಹಾಗೂ ಬಿಜೆಪಿ ಪಕ್ಷದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಹಾಗೂ ಬಿಜೆಪಿ ಪಕ್ಷದ ಪ್ರಧಾನಮಂತ್ರಿಯಾದಂಥ, ಈ ದೇಶದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿ ಅವರು ಸರ್ಟಿಫಿಕೇಟ್ ಕೊಟ್ಟ ಕಾರಣ ಇವತ್ತು ನಂಬರ್ 1 ಸಂಸದರನ್ನ ಬದಲಾಯಿಸಿ ಇನ್ನೊಬ್ಬರಿಗೆ ಅವಕಾಶ ಕೊಡುವಂತಹ ಪರಿಸ್ಥಿತಿ ಇವತ್ತು ಬಿಜೆಪಿಗೆ ನಿರ್ಮಾಣ ಆಗಿದೆ. ಕಳೆದ 15 ವರ್ಷದಲ್ಲಿ ಬಿಜೆಪಿಯ ಸಾಧನೆ ಶೂನ್ಯ ಎಂಬುದರ ಸರ್ಟಿಫಿಕೇಟನ್ನು ಬಿಜೆಪಿ ಪಕ್ಷದ BJP ಪಕ್ಷವೇ ಕೊಟ್ಟು ಇವತ್ತು ಜನರಿಗೆ ಸತ್ಯಾಂಶವನ್ನು ತಿಳಿಸುವಂಥ ಕೆಲಸ ಕಾರ್ಯ ಆಗಿದೆ. ಒಬ್ಬ ರಾಜ್ಯಾಧ್ಯಕ್ಷ, ಒಬ್ಬ ನಂಬರ್ 1 ಸಂಸದನ್ನು ಬದಲಿಸುವಂಥ ಗತಿ BJP ಪಕ್ಷಕ್ಕೆ ಈ ಜಿಲ್ಲೆಯಲ್ಲಿ ಬಂತು. ಇದಕ್ಕೆ ಮೂಲ ಕಾರಣ ಶೂನ್ಯ ಅಭಿವೃದ್ಧಿ. ಇವತ್ತು BJP ಪಕ್ಷದವರು ಜಾತಿ ಜಾತಿಯ ನಡುವಿನಲ್ಲಿ ವಿಷಬೀಜ ಬಿತ್ತುವಂಥ ಕೆಲಸ ಕಾರ್ಯವನ್ನು ಮಾಡುತ್ತಾ ಇಲ್ಲಿ ಅಧಿಕಾರದಲ್ಲಿ ಕೂತ್ಕೊಳ್ಳುವಂತಹ ಸಂದರ್ಭ ಇವತ್ತು ನಿರ್ಮಾಣ ಆಗಿದೆ. ಒಂದು ಸಂದರ್ಭದಲ್ಲಿ ಹಿಂದೂ ಮುಸಲ್ಮಾನರೆಂಬ ರಾಜಕೀಯ ಬಣ್ಣ ಬೆಳೆಸ್ತಾ ಇದ್ರು. ಇವತ್ತು ಬಿಲ್ಲವ ಬಂಟ ಎಂಬ ರಾಜಕೀಯ ಬೆಳೆಯನ್ನು ಬೇಯಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ತುಳುನಾಡಿನ ಪಾರ್ದನೆಯಲ್ಲಿಯೇ ಉಂಟು. ನಮ್ಮ ವಿವೇಕ್ ರೈ ಅವರು ಹಿರಿಯ ವಿದ್ವಾಂಸರು ತುಳುನಾಡಿನ ಪಾರ್ದನೆಯಲ್ಲಿ ಒಂದು ವಿಚಾರ ಹೇಳ್ತಾರೆ. ಮೆಗ್ದಿಪಲಿ ಜೋಕುಲು ಏರು ಪಂಡ ಕಡಲಾಯೆ ಮಡಲಾಯೆ ಒಕ್ಕಲಾಯೆ ಎಂದು. ಕಡಲಿಗೆ ಪೋಯಿನಾಯೆ ಕಡಲಾಯೆ, ಮೂರ್ತಧಾರೆ ಮಲ್ತಿನಾಯೆ ಮಡಲಾಯೆ, ಬೆನ್ನಿ ಬೆಂತಿನಾಯೆ ಒಕ್ಕಿಲಾಯೆ ಎಂದು. ನಾವೆಲ್ಲರೂ ಈ ತುಳುನಾಡಿನಲ್ಲಿ ಇದ್ದುಕೊಂಡು ಒಂದೇ ತಂದೆ ತಾಯಿ ತಂದೆಯ ಒಂದೇ ತಾಯಿಯ ಮಕ್ಕಳಾಗಿ ನಾವು ಬಾಳುವಂಥವರು. ಇವತ್ತು ಈ ಚುನಾವಣೆ ಇದು ಅಭಿವೃದ್ಧಿಯ ಪರವಾದಂಥ ಚುನಾವಣೆ ಆಗಲಿ ಹೊರತು ಬಂಟ ಬಿಲ್ಲವೆಂಬ ಬಿಂಬಿಸುವಂಥ ಚುನಾವಣೆ ಆಗುವುದು ಬೇಡ. ಈ ಚುನಾವಣೆ ಈ ಜಿಲ್ಲೆಯ ಸರ್ವತೋಮ ಅಭಿವೃದ್ಧಿಗೆ, ಈ ಚುನಾವಣೆ ಈ ಜಿಲ್ಲೆಯ ಸೌಹಾರ್ದತೆಗೆ, ಈ ಚುನಾವಣೆ ಈ ಜಿಲ್ಲೆಯ ಬಹಳಷ್ಟು ನಿರುದ್ಯೋಗ ಯುವಕರಿಗೆ ಉದ್ಯೋಗ ಸೃಷ್ಟಿಸುವಂತಹ ಚುನಾವಣೆ ಈ ಚುನಾವಣೆ ಮೂಡಿಬರಲಿ. ನಮ್ಮ ಉದ್ದೇಶ ಈ ಚುನಾವಣೆಯಲ್ಲಿ ಬಹುಶಃ ಜಿಲ್ಲಾದ್ಯಂತ ಒಳ್ಳೆಯ ಒಂದು ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಈ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಪ್ರಮುಖ ಕಾರಣ ಯಾರಂತ ಹೇಳಿದರೆ karnataka ದ ಕಾಂಗ್ರೆಸ್ ಸರ್ಕಾರ. karnataka ದ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಇದರ ಪರಿಣಾಮ ಈ ಜಿಲ್ಲೆಯಲ್ಲಿ ಬದಲಾವಣೆಯ ಅಲೆ ಇವತ್ತು ಈ ಜಿಲ್ಲೆಯಲ್ಲಿ ಬೀಸ್ತಾ ಉಂಟು. ನಾನು ಒಂದು ವರ್ಷ ಮುಂಚೆ ವಿಧಾನಸಭೆ ಚುನಾವಣೆಯ ಪ್ರಾಯುಕ್ತ ನಾವು ಗ್ಯಾರಂಟಿ ಕಾರ್ಡನ್ನು ಮನೆ ಮನೆ ನಾವು ಹಂಚ್ತಾ ಹೋದ್ವಿ. ನಾನೆಲ್ಲ ನಾಯಕರಲ್ಲಿ ಸೇರಿದವರು ನಾವು ಎಲ್ಲ ಕಡೆಯಲ್ಲಿ ನಾವು ಗ್ಯಾರಂಟಿ ಕಾರ್ಡಿನ ವಿತರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನನಗೆ ಇವತ್ತೂ ನೆನಪುಂಟು, ನಾನು ಭಾಳಷ್ಟು ಕಡೆಯಲ್ಲಿ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಂತಹ ಮನೆಗಳಿಗೆ ಕೆಲವರು ನಮ್ಮನ್ನು ತಿರಸ್ಕಾರ ಮಾಡಿದರು. ಕೆಲವು ಮನೆಯಲ್ಲಿ ನನ್ನ ಮುಂದೆನೇ ಗ್ಯಾರಂಟಿ ಕಾರ್ಡನ್ನು ಹರಿದು ಬಿಟ್ಟರು. ಕೆಲವು ಮನೆಯವರು ನಮ್ಮ ಹತ್ರನೇ ಪ್ರಶ್ನೆ ಕೇಳಿದರು, ಏನು ಬರ್ಪುಂಡ ಇಜ್ಜ, ಎಂಚಿನ ಗ್ಯಾರಂಟಿ ಕಾರ್ಡ್ ಎಲ್ಲೆಂಜಿ ಓಟಾಯ್ ಬೊಕ್ಕ ನಿಖಲ್ನ ಮೋನೆ ತುವೆರ ತಿಕ್ಕೊಂಡ ಇಜ್ಜ. ನನ್ನ ಕಾರ್ಯಕರ್ತರೇ ಕೆಲವರು ಅಣ್ಣ ಸರ್ಕಾರ ಬತ್ತಿ ಬೊಕ್ಕ ಗ್ಯಾರಂಟಿ ಕಾರ್ಡ್ ಬೈಜಿನ್ನಾಡ ಪಿರೋರ ಫೀಲ್ಡ್ ಬೋಪುನ ಲೆಕ್ಕ ಇಜ್ಜಿ ಎಂಬ ಮಾತನ್ನು ಕೂಡ ಹೇಳಿದರು. ನಾನು ಮೂಡ್ಶೆಡ್ಡೆ ಗ್ರಾಮಕ್ಕೆ ತಮ್ಮ ಒಂದು ಸಣ್ಣ ನಿದರ್ಶನ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮೂಡ್ಶೆಡ್ಡೆ ಗ್ರಾಮದಲ್ಲಿ ನಾನು ಗ್ಯಾರಂಟಿ ಕಾರ್ಡ್ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಮನೆಯಲ್ಲಿ ನಮ್ಮ ಮುಂದೆ ಆ ಗ್ಯಾರಂಟಿ ಕಾರ್ಡನ್ನು ಹರಿದು ಬಿಟ್ಟು ಅದಕ್ಕೆ ಬೆಂಕಿ ಹಚ್ಚುವಂಥ ಕೆಲಸ ಕಾರ್ಯ ಮಾಡಿದ್ರು.
ನಂಬಿಕೆ ಬರಲಿಲ್ಲ ಜನರಿಗೆ ಆ ಸಂದರ್ಭದಲ್ಲಿ, ಸಹಜ. ಆದರೆ ಮೊನ್ನೆ ನಾವು ಮೂಡ್ಶೆಡ್ಡೆ ಗ್ರಾಮಕ್ಕೆ ನಾವು ಮತದಾನ ಪ್ರಚಾರಕ್ಕೆ ಅಂತ ಹೋಗುವಂಥ ಸಂದರ್ಭದಲ್ಲಿ ಆ ಮನೆಗೆ ಹೋದಾಗ ಆ ಮನೆಯವರು ಕರೆಸಿ ನನ್ನನ್ನು ಹಾಲು ಕುಡಿಸಿ, ನಾವು ಅಂದು ಮಾಡಿದ ತಪ್ಪಿಗೆ ಇವತ್ತು ನಿಮ್ಮ ಹತ್ರ ಪ್ರಾಯಶ್ಚಿತ್ತ ಮಾಡ್ತಾ ಇದ್ದೇವೆ, ನಮ್ಮ ಜೀವನಕ್ಕೆ ಒಂದು ದೊಡ್ಡ ಆಧಾರ ಕಂಬ ಇವತ್ತು ನಿಮ್ಮ ಈ 5 ಗ್ಯಾರಂಟಿಗಳಾಗಿದೆ. ಗೃಹಲಕ್ಷ್ಮಿ ಯೋಜನೆ ಆಗಲಿ, ಗೃಹ ಜ್ಯೋತಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಇದರಿಂದ ನನ್ನ ಕುಟುಂಬ ಇವತ್ತು ಸುಭದ್ರ ಆಗಿದೆ ಎಂಬ ಮಾತನ್ನು ಹೇಳಿದಾಗ ಒಬ್ಬ ಕಾರ್ಯಕರ್ತನಾಗಿ ನನ್ನ ಪಕ್ಷದ ನಾಯಕರ ಮೇಲೆ ನನಗೆ ಇದ್ದಂಥ ಗೌರವ, ನನ್ನ ಪಕ್ಷದ ನನ್ನ ಸರ್ಕಾರದ ಮೇಲೆ ಇದ್ದಂಥ ಅಭಿಮಾನ ಇನ್ನೂ ಹೆಚ್ಚಾಯಿತು. ಖಂಡಿತವಾಗಿಯೂ ಕೂಡ ನಾವೆಲ್ಲ ಬಹಳ ವರ್ಷದಿಂದ ನಾವೆಲ್ಲ ಫೀಲ್ಡ್ ಹೋಗಿ ಬರುವಂಥವರು. ನಾವು ಮುಂಚೆ ಫೀಲ್ಡ್ ಹೋಗುವಂಥ ಸಂದರ್ಭದಲ್ಲಿ ನಾವು ಫೀಲ್ಡಿಗೆ ಹೋಗುವಾಗ ಯಾರ್ದಾದ್ರೂ ಮನೆ ನೋಡಿದರೆ ಫಸ್ಟು ಯುವಕರನ್ನು ಕಳಿಸೋದು, ನಿಖುಲ್ ದುಮ್ಮು ಬೋಲೆಂದು. ಅಲ್ಲಿ ಬೈಗಳು ಸಿಕ್ಕಿದ್ರೆ ಮತ್ತೆ ನಾವು ಹೋಗ್ಲಿಕ್ಕಿಲ್ಲ. ಆದರೆ ಈ ಚುನಾವಣೆಯಲ್ಲಿ ಪ್ರತಿ ಒಬ್ಬ ಕಾರ್ಯಕರ್ತ ಕೂಡ ಎದೆ ತಟ್ಟಿ, ನಾನು ಕಾಂಗ್ರೆಸ್ಸಿನ ಕಾರ್ಯಕರ್ತ, ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇನೆ, ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೆ, ನಮ್ಮ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತಾ ಆ 5 ಗ್ಯಾರಂಟಿಗಳನ್ನು ಕೂಡ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ಕೆಲಸ ಕಾರ್ಯ ಮಾಡಿದೆ ಎಂಬ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಇವತ್ತು ನಮ್ಮ ಕಾರ್ಯಕರ್ತರು ಬಹಳ ಖುಷಿಯಿಂದ ನಮ್ಮಲ್ಲಿರುವಂಥ 221 ಬೂತಲ್ಲಿ ನಮ್ಮಲ್ಲಿರುವಂಥ ಸಂಘಟನೆ ಪ್ರತಿ ಬೂತಿನಲ್ಲಿ 11 ಕಾರ್ಯಕರ್ತರು ಮನೆ ಮನೆ ಹೋಗಿ 3 ಸುತ್ತಿನ ಇವತ್ತು ಪ್ರಚಾರವನ್ನು ಮುಗಿಸಿ ಆಗಿದೆ. ಆದರೆ ಎಲ್ಲ ಕಡೆಯಲ್ಲಿಯೂ ಕೂಡ ನಮಗೆ ಒಳ್ಳೆಯ ಒಂದು ರಿಸ್ಪಾನ್ಸ್ ಸಿಕ್ಕಿದೆ. ಈ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಪಕ್ಷ 30,000 ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದಾರೆ. 30,000ಕ್ಕಿಂತ ಹೆಚ್ಚು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದಾರೆ. ಗೃಹ ಜ್ಯೋತಿ ಯೋಜನೆ ನಮ್ಮ ಈ ಜಿಲ್ಲೆಯಲ್ಲಿ ಈ ಯೋಜನೆಗಳನ್ನು ತಿರಸ್ಕಾರ ಮಾಡಿದಂಥ ಜಿಲ್ಲೆ ಯಾವುದಾದ್ರಿದ್ರೆ ಅದು dakshinakannada ಜಿಲ್ಲೆ. ಅದರ ಫಲಿತಾಂಶದಿಂದ ನಾವೆಲ್ಲ ಸೋತಿದ್ದೇವೆ. ಆದರೆ ಸರ್ಕಾರ ಬಂದ ನಂತರ ಹೆಚ್ಚಿನ ಅರ್ಜಿಯನ್ನು ಹಾಕಿದಂಥ ಜಿಲ್ಲೆ ಯಾವುದಾದ್ರಿದ್ರೆ ಅದು ಕೂಡ dakshinakannada ಜಿಲ್ಲೆ. ಬಹುಶಃ ನಾವು ಯಾವುದೇ ರೀತಿಯ ತಾರತಮ್ಯ ಮಾಡದೆ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನೇರವಾಗಿ ಯಾವುದೇ ರೀತಿಯ ಮಧ್ಯವರ್ತಿ ಇಲ್ಲದೆ ನೇರವಾಗಿ ಅವರಿಗೆ 5 ಗ್ಯಾರಂಟಿಗಳನ್ನು ಮುಟ್ಟಿಸುವಂಥ ಕೆಲಸ ಕಾರ್ಯ ಆಗಬೇಕೆಂಬ ಉದ್ದೇಶದಿಂದ ವರ್ಷಕ್ಕೆ 56,000 ಕೋಟಿ ರೂಪಾಯಿಯನ್ನು ಅನುದಾನವನ್ನು ಇವತ್ತು ನಾವು ಬಿಡುಗಡೆ ಮಾಡಿದ್ದೇವೆ. ಗೃಹಲಕ್ಷ್ಮಿ ಯೋಜನೆಯಿಂದ ಇವತ್ತು ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ತಾವಿದ್ದೀರಿ, ನಾವೆಲ್ಲ ಇವತ್ತು ಕೂತ್ಕೊಂಡಿದ್ದೇವೆ. ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬನ ಮನೆಗೂ ಒಂದು ಕಡಿಮೆ ಪಕ್ಷ ಆದರೂ 1,000 ರೂಪಾಯಿ ಇವತ್ತು ಗೃಹ ಜ್ಯೋತಿ ಯೋಜನೆಯಿಂದ ಉಳಿತಾಯ ಆಗ್ತಾ ಉಂಟು. ಉಚಿತ ಕರೆಂಟಿನ ವ್ಯವಸ್ಥೆಯಿಂದ ಕಡಿಮೆ ಪಕ್ಷ ಆದರೂ 1,000 ರೂಪಾಯಿ ಇವತ್ತು ಗೃಹಲಕ್ಷ್ಮಿ ಯೋಜನೆ. ಈ ಗೃಹಲಕ್ಷ್ಮಿ ಯೋಜನೆಯ ಆ ಒಂದು ಅದರ ಲಾಭ ಸಿಕ್ಕಿದಂಥ ಫಲಾನುಭವಿಗಳ ವಿಚಾರಧಾರೆಯನ್ನು ಕೇಳಿದರೆ ಖಂಡಿತವಾಗಿಯೂ ಕೂಡ ನಾವು ಆ ಸಂತೋಷದಿಂದ ನಾವು ಯಾವತ್ತು ಎಲ್ಲರೂ ಕೂಡ ನಾವು ಸಂತೋಷದಿಂದ ನಿಲ್ಲಿದ್ದೇವೆ. ಯಾಕೆಂದರೆ ನನ್ನ ನೆರೆಕೆರೆಯಲ್ಲಿ, ನನ್ನ ಕಿನ್ನಿಗೋಳಿ ಮನೆಯ ಪಕ್ಕದಲ್ಲಿ ನಾನು ನನ್ನ ಮನೆ ಪಕ್ಕದವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನು ನಾನೇ ಫಿಲಪ್ ಮಾಡಿ ನಾನೇ ಹಾಕಿಸಿದೆ. ಅವರಿಗೆ ಇಬ್ಬರು ಮಕ್ಕಳು, ಆ ಇಬ್ಬರು ಮಕ್ಕಳನ್ನು ಕೂಡ ನಾನು ಶಾಲೆಗೆ ನಾನೇ ಟ್ಯೂಷನ್ ಅವರ ಸ್ಕೂಲ್ ಫೀಸನ್ನು ಕಟ್ತಾ ಇದ್ದೇನೆ. ನಾನು ನನ್ನ ಪಕ್ಕದವ್ರ ಹತ್ರ ಕೇಳಿದೆ, ನನ್ನ ಮನೆ ಪಕ್ಕದವ್ರ ಹತ್ರ, ಏನು ಮಾಡ್ತಿದ್ದೀರಮ್ಮ 2000 ರೂಪಾಯಲ್ಲಿ ಅಂತ. ನೀವು ಶಾಲೆಗೆ ಹಾಕಿದ್ದೀರಾ, ನನ್ನ ಮಗಳಿಗೆ ಇಂಗ್ಲೀಷ್ ಸರಿಯಾಗಿ ಬರಲ್ಲ, ಇಂಗ್ಲೀಷ್ ಟ್ಯೂಷನ್ಸಿಗೆ ಅಂತ ನಾನು 600 ರೂಪಾಯಿ ಖರ್ಚು ಮಾಡ್ತೀನಿ. 500 ರೂಪಾಯಲ್ಲಿ ಬೂಸ್ಟು, ಹಾರ್ಲಿಕ್ಸು, ಮೊಟ್ಟೆ, ಹಾಲು ಅಂತ ಇತ್ಯಾದಿ ಪೌಷ್ಟಿಕ ಆಹಾರ ಕೊಡಲಿಕ್ಕೆ ನನಗೆ ಉಪಯೋಗ ಆಗ್ತದೆ. 1000 ರೂಪಾಯಿ ನನ್ನ ಮನೆಯಲ್ಲಿ ವೃದ್ಧರಿದ್ದರೆ ಅವರ ಮದ್ದಿಗೆ ಅಂತ ಉಪಯೋಗ ಆಗ್ತದೆ. ಈ ಜನ್ರಿಕ್ ಸ್ಟೋರಲ್ಲಿ ಎಲ್ಲಿಯೂ ಕೂಡ ಮದ್ದು ಸಿಗ್ತಾ ಇಲ್ಲ, ಬೇಕಾದ ಮದ್ದು ಸಿಗ್ತಾ ಇಲ್ಲ. ಇದರಿಂದ ನನ್ನ ಎಲ್ಲ ಸಮಸ್ಯೆಗಳಿಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಆಗಿದೆ ಎಂಬ ಮಾತನ್ನು ಹೇಳಿದಾಗ ಖಂಡಿತವಾಗಿಯೂ ಕೂಡ ನಮ್ಮಿಂದ ಏನೋ ಒಂದು ಅಳಿಲು ಸೇವೆ ಆಗಿ ಒಂದು ಕುಟುಂಬ ಬೆಳಗ್ತಾ ಉಂಟೆಂಬ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಕುಟುಂಬದಲ್ಲಿ 4 ಜನ ಇದ್ದರೆ 680 ರೂಪಾಯಿ, 4 ಸದಸ್ಯರಿಗೆ 5 kg ಅಕ್ಕಿ ಆಗಿ 20 kg ಅಕ್ಕಿ. ಇವತ್ತು ಶಕ್ತಿ ಯೋಜನೆ ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗಿಸಿದಂತಹ ಒಂದು ವಿಧಾನಸಭಾ ಕ್ಷೇತ್ರ ಇದ್ದರೆ ಅದು ಮುಲ್ಕಿ moodbidri ವಿಧಾನಸಭಾ ಕ್ಷೇತ್ರ. ಯಾಕೆಂತ ಹೇಳಿದರೆ ನಮ್ಮಲ್ಲಿ ಲಿಂಗಪಾಯ ಕಾಡ್ ಬಿಜಾಪುರ್ ಕಾಲೋನಿ ಅಂತ ಒಂದು ಕಾಲೋನಿ ಇದೆ ನಮ್ಮ ಕ್ಷೇತ್ರದಲ್ಲಿ. ಅಲ್ಲಿ ಎಲ್ಲ ವಲಸಗರೆ, ಎಲ್ಲ ಬಿಜಾಪುರ, ಬೀದರ್, ಬಾಗಲಕೋಟೆ, ಬಾದಾಮಿಯಿಂದ ಬಂದು ಇಲ್ಲಿ ಜೀವನವನ್ನು ನಡೆಸುವಂತಹ ಜನರು ಕಳೆದ 50 ವರ್ಷ ಮುಂಚೆ ಬಂದಂಥವರು. ಮುಂಚೆ ಅವರು ವರ್ಷಕ್ಕೊಮ್ಮೆ ಮಹಿಳೆಯರು ಊರಿಗೆ ಹೋಗ್ತಿದ್ರು, ಊರಿನ ಜಾತ್ರೆಗೆ. ಆದರೆ ಇವತ್ತು ನಮ್ಮ ಶಕ್ತಿ ಯೋಜನೆ ಮುಖಾಂತರ ಪ್ರತಿ ಶುಕ್ರವಾರ ಹೋಗಿ ಸೋಮವಾರ ಬರುವಂಥ ಕೆಲಸ ಕಾರ್ಯ ಆಗಿದೆ. ಇವತ್ತು ಬಿಜಾಪುರ ಹೋಗ್ಬೇಕಿದ್ರೆ ಹೋಗ್ಲಿಕ್ಕೆ 1200 ರೂಪಾಯಿ, ತಿರ್ಗಾ ಬರಲಿಕ್ಕೆ 1200 ರೂಪಾಯಿ, 2400 ರೂಪಾಯಿ ಒಂದು ಟ್ರಿಪ್ಪಿಗಾದರೆ 4 ಟ್ರಿಪ್ ಹೊಡಿತಿದ್ದಾರೆ ಇವತ್ತು ನಮ್ಮ ಲಿಂಗಪಾಯ ಕಾಡಿನ ನಮ್ಮ ತಾಯಂದಿರು. ಬಹುಶಃ ಈ ಶಕ್ತಿ ಕೊಡುವಂಥ ಮಹಿಳೆಯರಿಗೆ ಸಬಲೀಕರಣ ಆಗಬೇಕು, ಮಹಿಳೆಯರು ಸ್ವಾವಲಂಬಿ ಜೀವನವನ್ನು ಬದುಕಿಸಬೇಕೆಂಬ ಶಕ್ತಿ ಕೊಟ್ಟಂತಹ ಕಲ್ಪನೆ ಉಂಟಲ್ಲ, ಈ ಸಿದ್ದರಾಮಯ್ಯ DK Shivakumar ಸರ್ಕಾರದ ಕಲ್ಪನೆಯನ್ನು ನಿಜವಾಗಿಯೂ ಕೂಡ ಇವತ್ತು ಜನರು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಇಲ್ಲಿ BJP ಸರ್ಕಾರದ ಸಾಧನೆ ಶೂನ್ಯ. ಈ ಜಿಲ್ಲೆ ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ. ಈ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿಸುವಂಥ ಯಾವುದೇ ಒಂದು ಸಂಸ್ಥೆ ಈ ಜಿಲ್ಲೆಯಲ್ಲಿ ಕಳೆದ 15 ವರ್ಷದಿಂದ ನಿರ್ಮಾಣ ಆಗಲಿಲ್ಲ. ಈ ಜಿಲ್ಲೆಯಲ್ಲಿ ಬೇಕಾದಂಥ ಎಲ್ಲ ವ್ಯವಸ್ಥೆಗಳಿವೆ. ಏರ್ವೇಸ್ ಇದೆ, ರೈಲ್ವೇಸ್ ಇದೆ, ರೋಡ್ವೇಸ್ ಇದೆ, ವಾಟರ್ವೇಸ್ ಇದೆ. ನಮ್ಮಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರಿಕೆಟ್ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡುವಂಥ ಶಕ್ತಿ ನಮ್ಮ ಸಂಸದರಿಗಿರಲಿಲ್ಲ.
ನಮ್ಮಲ್ಲಿ ಒಂದು IT park ನಿರ್ಮಾಣ ಮಾಡಬೇಕೆಂಬ ಒಂದು ಯೋಚನೆ ನಮ್ಮ ಸಂಸದರಲ್ಲಿರಲಿಲ್ಲ. ನಮ್ಮಲ್ಲಿ ಒಂದು Bangalore Mangalore 8 line high speed corridor ಆಗಬೇಕೆಂಬ ಚಿಂತನೆ ನಮ್ಮ ಸಂಸದರಿಗೆ ಬರಲಿಲ್ಲ. ಇವತ್ತು ನಮ್ಮಲ್ಲಿ ಪೋರ್ಟ್ ಇದೆ. ನಮ್ಮ ಪೋರ್ಟಿನಲ್ಲಿ ಕಡಿಮೆ ಪಕ್ಷ ಆದರೂ 50% ನಮ್ಮ ಪೋರ್ಟಿನ ವ್ಯವಹಾರವನ್ನು ಚೆನ್ನೈ ಪೋರ್ಟಿಗೆ ಇವತ್ತು ಹಸ್ತಾಂತರ ಪಡೆಯುವಂಥ ಕೆಲಸ ಕಾರ್ಯ ಆಗಿದೆ. ಯಾಕೆಂದರೆ ಇಲ್ಲಿ ಕನೆಕ್ಟಿವಿಟಿ ಇಲ್ಲದ ಕಾರಣ. ಇವತ್ತು ಕನೆಕ್ಟಿವಿಟಿ ಇಲ್ಲದ ಕಾರಣ ತುಮಕೂರು, ಬೆಂಗಳೂರು, ಮೈಸೂರು, ನೆಲಮಂಗಲ ಇಲ್ಲಿದ್ದಂಥ ಇಂಡಸ್ಟ್ರೀಸ್ ಎಲ್ಲ ಅವರ ಶಿಪ್ಮೆಂಟಿಗೆ ಡಿಪೆಂಡ್ ಆಗೋದು ಚೆನ್ನೈ ಪೋರ್ಟಿಗೆ. ಈ ಯೋಚನೆ ನಮ್ಮ ಸಂಸದರಿಗೆ ಬರಲಿಲ್ಲ. ನಮ್ಮ ಸಂಸದರಿಗೆ ಬಂದದ್ದು ಒಂದೇ ಯೋಚನೆ, ಜಾತಿ ಜಾತಿಯ ನಡುವಿನಲ್ಲಿ ವಿಷಬೀಜ ಬಿತ್ತುವಂಥದ್ದು. ನಮ್ಮ ಸಂಸದರಿಗೆ ಬಂದದ್ದು ಒಂದೇ ಯೋಚನೆ, ಈ ಜಿಲ್ಲೆಗೆ ಬೆಂಕಿ ಹಚ್ಚಿಸುವಂಥದ್ದು. ನಮ್ಮ ಸಂಸದರಿಗೆ ಬಂದದ್ದು ಒಂದೇ ಯೋಚನೆ, ಈ ಜಿಲ್ಲೆಯಲ್ಲಿ ಕೋಮುಗಲಟೆ ಸದಾಕಾಲ ಇರಬೇಕೆಂಬ ಶವದ ಮೇಲೆ ರಾಜಕಾರಣ ಮಾಡುವಂತಹ ಒಂದು ಸಂಪ್ರದಾಯ ಇವತ್ತು BJP ಪಕ್ಷದವರು ಅಳವಡಿಸಿಕೊಂಡಿದ್ದಾರೆ. ಈ ಚುನಾವಣೆಯಲ್ಲಿ ಈ ಜಿಲ್ಲೆಯ ಜನರು ಸ್ವಾಭಿಮಾನಿಗಳು, ಪ್ರಜ್ಞಾವಂತರು. ನಮ್ಮನ್ನು ಬುದ್ಧಿವಂತರ ಜಿಲ್ಲೆ ಅಂತ ಹೋಲಿಸ್ತಾರೆ ಬೇರೆ ಜಿಲ್ಲೆಯವರು. ಆದರೆ ದುರದೃಷ್ಟವಶ ಇವತ್ತು ಈ ಬುದ್ಧಿವಂತರ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗಲಿಲ್ಲ. ಈ ಬುದ್ಧಿವಂತರ ಜಿಲ್ಲೆಯಲ್ಲಿ ಉದ್ಯೋಗದ ಕೊರತೆ ಉಂಟು. ಈ ಬುದ್ಧಿವಂತರ ಜಿಲ್ಲೆಯಲ್ಲಿ ಜಾತಿ ಜಾತಿ ನಡುವಿನಲ್ಲಿ ಚುನಾವಣೆ ಬಂದ ಸಂದರ್ಭ ಕೋಮುಗಲಟೆ ನಡೀತಾ ಉಂಟು. ಇದು ದುರಾದೃಷ್ಟಕರ. ಇಂಥ ಸಂದರ್ಭದಲ್ಲಿ ನನ್ನ ಮಾಧ್ಯಮದ ಮಿತ್ರರ ಹತ್ರ ನಾನು ಬಯಸುವುದು, ನಾನು ವಿನಂತಿ ಮಾಡುವುದು, ತಮ್ಮ ಮುಖಾಂತರ ನಾನು ವಿನಂತಿ ಮಾಡುವುದು ಏನಂದರೆ, ನಮ್ಮ ಜಿಲ್ಲೆಯ ಜನರು ಸ್ವಾಭಿಮಾನಿಗಳು. ಖಂಡಿತವಾಗಿಯೂ ಕೂಡ ನಮ್ಮ ಜಿಲ್ಲೆಯ ಜನರು ಋಣವನ್ನು ತೀರಿಸುವಂಥ ಕೆಲಸ ಕಾರ್ಯ ಮಾಡ್ತಾರೆ. ಕಾಂಗ್ರೆಸ್ karnataka ಸರ್ಕಾರ ನುಡಿದಂತೆ ನಡೆದಿದೆ, ಅದರ ಋಣ ಇವತ್ತು ಈ ಸ್ವಾಭಿಮಾನಿ ಜನಗಳು ತೀರಿಸುವಂಥ ಕೆಲಸ ಕಾರ್ಯ ಮಾಡ್ತಾರೆ ಎಂಬ ಮಾತನ್ನು ಹೇಳುತ್ತಾ, ಈ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಖಂಡಿತವಾಗಿಯೂ ಕೂಡ ನಮ್ಮ ಅಭ್ಯರ್ಥಿಯ ಜಯಕ್ಕೆ ಮೊದಲ ಮುನ್ನುಡಿಯನ್ನು ಈ ಮುಲ್ಕಿ moodbidri ವಿಧಾನಸಭಾ ಕ್ಷೇತ್ರದಿಂದ ನಾವು ಕೊಡ್ತೀವೆಂಬ ವಿಶ್ವಾಸದ ಮಾತನ್ನು ಹೇಳುತ್ತಾ, ನಮ್ಮ ಮತದಾರರ ಬಾಂಧವರಿಗೆ, ಈ moodbidri ಪರಿಸರದ ಪ್ರಜ್ಞಾವಂತ ನಾಗರಿಕರಿಗೆ ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ನುಡಿದಂತೆ ನಡೆದಂತಹ ಸರ್ಕಾರಕ್ಕೆ ತಮ್ಮ ಆಶೀರ್ವಾದ ಇರಲಿ. ಕೇಂದ್ರದಲ್ಲಿ india ಸರ್ಕಾರ ಬಂದರೆ ಖಂಡಿತವಾಗಿಯೂ ಕೂಡ ಪ್ರತಿ ಮನೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ನಮ್ಮ ಪ್ರತಿ ಮನೆಯವರಿಗೆ ಕೊಡುವಂಥ ಕೆಲಸ ಕಾರ್ಯ ಆಗ್ತದೆ ಎಂಬ ಮಾತನ್ನು ಹೇಳುತ್ತಾ, ನಾವು ನುಡಿದಂತೆ ನಡೆದಿದ್ದೇವೆ, ಅಂದೂ ನಡೆದಿದ್ದೇವೆ, ಇಂದೂ ನಡೆದಿದ್ದೇವೆ, ಮುಂದೆಯೂ ನಡೀತೇವೆ ಎಂಬ ಮಾತನ್ನು ಹೇಳುತ್ತಾ ಬಂದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ದೃಶ್ಯ ಮಾಧ್ಯಮದ ಮಿತ್ರರಿಗೆ ಎಲ್ಲರಿಗೂ ವಂದಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್. ಏನಾದರೂ.